ಈಗ ನೋಡಿದ್ಮೇಲೆ ನಿಮ್ಗೆಲ್ಲ ಒಂದು ಇಮ್ಯಾಜಿನೇಷನ್ ಬಂದಿರುತ್ತೆ. ನಾವೇ ಮನುಷ್ಯರಲ್ವಾ?
ನಿಧಾನ. ಶೋಭನ್ ಕಣ್ಣಲ್ಲಿ ನೀರು ಬರ್ತಾ ಇದೆ ಆಗ್ಲೇ.
ಅವಳಿಗೆ ಎಫೆಕ್ಟಿವ್ ಆಗಿ.
Hello, welcome back to our YouTube channel.
ಇವತ್ತು ನೋಡಿ, ನಮ್ಮ ಫ್ರೆಂಡ್ ಒಬ್ರು ಗೆಸ್ಟ್ ಬಂದಿದ್ದಾರೆ.
Sirisha ಬಂದಿದ್ದಾರೆ.
ಅವ್ರಿಗೆ ಸ್ಪೆಷಲ್ ಏನೋ ತಿನ್ಸ್ಬೇಕು ಅಂತ ನಾವಿವತ್ತು ಕರ್ಸಿದೀವಿ. ಅವ್ರಿಗೆ ಫಸ್ಟ್ ತಿನ್ನಿಸ್ತೀವಿ, ನೋಡ್ತಾ ಇರಿ. ನಾವಿವತ್ತು ಏನ್ ಮಾಡ್ತಾ ಇದೀವಿ ಅಂದ್ರೆ, ಕಾಣಿಸ್ತಿದ್ಯಾ?
ಈಗ ನೋಡಿದ್ಮೇಲೆ ನಿಮ್ಗೆಲ್ಲ ಒಂದು ಇಮ್ಯಾಜಿನೇಷನ್ ಬಂದಿರುತ್ತೆ.
ಇದು ಸ್ಪೈಸಿ ಚಿಪ್ಸು. ಎಷ್ಟು ಸ್ಪೈಸಿ ಆಗಿರುತ್ತೆ ಅಂದ್ರೆ ನೀವು ಇಮ್ಯಾಜಿನು ಮಾಡ್ಕೊಳಕ್ಕಾಗಲ್ಲ. ನಾವು ಇಮ್ಯಾಜಿನ್ ಮಾಡ್ಕೊಂಡಿಲ್ಲ, ಅದನ್ನ ತಿಂದಾದ್ಮೇಲೆ ಗೊತ್ತಾಗುತ್ತೆ ಎಷ್ಟು ಸ್ಪೈಸಿ ಅಂತ.
ನಾವು ಕೆಲವು ವಿಡಿಯೋಸ್ ಅಲ್ಲಿ ನೋಡಿದ್ವಿ, ಅದಕ್ಕೆ ಟ್ರೈ ಮಾಡೋಣ ಅಂತ ತಂದಿದ್ದೀವಿ.
ಒಂದೇ ಏ ಒಂದೇ ಇಷ್ಟೇ ಎಷ್ಟಿದೆ.
ಅದನ್ನೇ ತಿನ್ನಕ್ಕಾಗಲ್ಲ.
ಎಷ್ಟು ದೊಡ್ಡದಿದೆ, ಎಷ್ಟು ದೊಡ್ಡದಿದೆ, ಇಲ್ಲಿವರೆಗಿದೆ ನೋಡಿ, ತಿಂದಿ ಒಂಚೂರು.
ರೆಸ್ಟ್ ಇನ್ ಪೀಸ್ ಅಂತ ಬೇರೆ ಕೊಟ್ಬಿಟ್ಟಿದ್ದಾರೆ.
ಇದೆ
ಇದರಲ್ಲಿ ಏನೇನಾಗುತ್ತೆ ಅಂತ ಕೊಟ್ಟಿದ್ದಾರೆ ಅಂದ್ರೆ, short term loss of speech, mouth on fire, impaired vision from tears, extreme profanity, ಲಾಸ್ಟಿಗೆ R I P.
okay, first Start ಮಾಡೋಣ. ಸ್ಟಾರ್ಟ್ ಓಪನ್ ಮಾಡ್ತಾ ಇದೀವಿ.
ಆ ಖಾರ ಎಲ್ಲ ಕಾಣಿಸುತ್ತೆ.
ನಾವು ಅದಾದ್ರೆ ಏನಾದರೂ ಎಫೆಕ್ಟ್ ಆಗಿದೆ ಅಂತ ಶಿರೀಷ ನಮಗೋಸ್ಕರ ಕೇಕ್ ತಂದಿದ್ಲು, ಅದನ್ನು ಇಟ್ಕೊಂಡಿದೀವಿ ಸೇಫ್ಟಿಗೆ ಅಂತ.
ಸ್ಮೆಲ್ ನೋಡಿ ಹೆಂಗಿದೆ. ಆಗ್ಲೇ ಆ ಸ್ಪೈಸಿನೆಸ್ದು ಸ್ಮೆಲ್ ನಮಗೆ ಗೊತ್ತಾಗ್ತಾ ಇದೆ.
ಕಟ್ ಬೇಕಾಗಿ.
ಬಲಿಕ ಬಕ್ರ ಫಸ್ಟ್ ಶಿರೀಷ.
ನೋಡಿ ಇಲ್ಲಿ, ಇದು ನೋಡಕ್ ಹಿಂಗಿದೆ. ಫಸ್ಟ್ ಯಾರು ತಿಂತಾರಂದ್ರೆ
ಶೋಭಾ
ಶಿರೀಷ ನಮ್ ಗೆಸ್ಟ್ ಅಲ್ವಾ, ಅದಕ್ಕೆ ಫಸ್ಟ್ ಅವಳೆ.
ಫಸ್ಟ್ ಶೋಭಂಗೆ.
ಇಲ್ಲ ಇಲ್ಲ ಇಲ್ಲ, ಓ ಸ್ಮೆಲ್ಲೇ ಹೆಂಗಿದೆ ಅದು.
ಇಲ್ಲ ಇಲ್ಲ ತಗೋ, ಟೇಸ್ಟ್ ಮಾಡು.
ಯಪ್ಪೋ,
ಅಷ್ಟೊಂದು ಜಾಸ್ತಿ ಬೇಡಪ್ಪ, ಕಡಿಮೆ ತಿನ್ನು, ಯಾಕೆ ಬೇಕು? ನಾನು ತಿನ್ನಿಸ್ತಿದ್ದೀನಿ ಶೋಭಂಗೆ. ಅಷ್ಟೇ ಸಣ್ಣಗಿದೆ ತಗೋ.
ತಿನ್ನು ನೀನು.
ಖಾರ ಆಯ್ತಾ?
ಇವಾಗೇನು ಗೊತ್ತಾಗ್ತಾ ಇಲ್ಲ. ಯಪ್ಪೋ, ಜಾಸ್ತಿ ತಿನ್ಬಿಟ್ಟು
ಇವಾಗ ಅನಿಸ್ತೈತಲ್ವಾ?
ಕಡಿಮೆ.
ತುಂಬ ಖಾರ ಅನಿಸ್ತದೆ.
ಪ್ರೋಸೆಸಿಂಗ್ ಏನು ಫೀಲ್ ಆಗ್ತಾ ಇಲ್ಲ ಒಳಗಡೆ. ಇವಾಗ ಸ್ವಲ್ಪ ಸ್ವಲ್ಪ ಖಾರ ಅನಿಸ್ತಿದೆ.
ಏನು ಅನ್ನಿಸ್ತಾ ಇಲ್ಲ
ನಾವು ಜಾಸ್ತಿ ಸ್ವಲ್ಪ ಕಮ್ಮಿ ತಿಂದ್ವಿ ಅನಿಸ್ತಿದೆ.
ಶೋಭಂಗೆ ಇಟ್ಕೊಡ, ತಗೋ. ದೊಡ್ಡ ಪೀಸ್ ತಗೋ.
ಎಲ್ಲರೂ ತಗೊಳ್ರೆ, ನನ್ನನ್ನೇ ಯಾಕೆ ಬಲಿಕ ಬಕ್ರ ಮಾಡ್ತಾ ಇದ್ದೀರಾ?
ನಾವಿಬ್ರು ಡಿವೈಡ್.
ಮೇ ಬಿ ಒಂದೊಂದು ಫುಲ್ ತಿನ್ಬೇಕನ್ಸುತ್ತೆ ನಾವು.
ಫುಲ್ ಯಾರಾದ್ರು ತಿಂತಾರಾ? ಓಕೆ,
ನಾವೇ ಮನುಷ್ಯರಲ್ವಾ?
ಖಾರ ಆಗ್ತಿದಾ?
ಸ್ವಲ್ಪ ಅಷ್ಟೇ.
ಸ್ವಲ್ಪ ಹ್ಮ್ ಸ್ವಲ್ಪ ಖಾರ ಅನಿಸ್ತಿದೆ, ಅಷ್ಟೊಂದು ಸ್ಪೈಸಿ ಏನಿಲ್ಲ,
ಸ್ವಲ್ಪ ನಾರ್ಮಲ್ ಆಗಿ ಎಷ್ಟು ಖಾರ ಅನ್ಸುತ್ತೋ ಅಷ್ಟು ಅನ್ಸುತ್ತೆ. ಇನ್ನೊಂದು ರೌಂಡ್ ಶೋಭಂಗೆ ಕೊಡ್ತೀನಿ. ದೊಡ್ಡ ಪೀಸ್
ಏನು ಅನ್ನಿಸ್ತಾನೆ ಇಲ್ಲ.
ಎಕ್ಸ್ಕ್ಯೂಸ್ ಮೀ, ನನಗೊಬ್ಳಿಗೆ ಎಷ್ಟೊಂದು ಕೊಟ್ಬಿಟ್ಟು
ಇಲ್ಲಿದೆ ನೋಡಿಲ್ಲಿ.
ಇವಾಗ ಖಾರ ಆಗ್ತದೆ.
ನಿಧಾನ. ಶೋಭನ್ ಕಣ್ಣಲ್ಲಿ ನೀರು ಬರ್ತಾ ಇದೆ ಆಗ್ಲೇ.
ಅವಳಿಗೆ ಎಫೆಕ್ಟ್ ಇವಾಗ ಗೊತ್ತಾಗ್ತಾ ಇದೆ, ನಮ್ಗಿನ್ನ ಗೊತ್ತಾಗ್ತಾ ಇಲ್ಲ.
ಗೊತ್ತಾಗ್ತಾ ಇಲ್ಲ, ಏನು ಅನಿಸ್ತಾ ಇಲ್ಲ ನಮಗೆ.
ಮನುಷ್ಯರಿಗೆ ಅಷ್ಟೇ ಗೊತ್ತಾಗೋದು.
ಖಾರ ಅನಿಸ್ತೈತೆ ಭಾಳ. ಜಾಸ್ತಿ ಖಾರ ಇರುತ್ತಲ್ಲ, ಅದಕ್ಕೆ ಅನ್ಸುತ್ತೆ.
ಇವಾಗ ಗಂಟ್ಲು ಉರಿಯಕ್ಕೆ ಸ್ಟಾರ್ಟ್ ಆಯ್ತು ನಂಗೆ. ನಾವು ಯಾವುದೋ ಲೆವೆಲ್ಗೆ ಎಕ್ಸ್ಪೆಕ್ಟ್ ಮಾಡ್ಕೊಂಡ್ವಿ ಸ್ಪೈಸಿ, ಆ ರೇಂಜ್ಗೆ ಇನ್ನೂ ಗೊತ್ತಾಗ್ತಾ ಇಲ್ಲ.
ಅಲ್ಲೇನೂ ಇಲ್ಲ.
ಏನು ಅನ್ನಿಸ್ತಾನೆ ಇಲ್ವಲ್ಲ.
ಮೇ ಬಿ ನಾವು ಒಂದು ಫುಲ್ ಕಂಪ್ಲೀಟ್ ತಿನ್ಬೇಕಿತ್ತು ಅನ್ಸುತ್ತೆ. ನಾಲ್ಗೆ ಉರಿತಾ ಇದೆ. ಗಂಟಲು ಗಂಟ್ಲು ಉರಿತಾ ಇದೆ.
ಇದಿಷ್ಟಿದೆ ನೋಡಿ.
ಬೇಡಪ್ಪ.
ನಂಗೆ ಬೇಡ, ಇದು ನೀನು ತಿನ್ನು, ನಾನು ತಿಂತೀನಿ.
ಆ ರೇಂಜಿಗೆ ಖಾರ ಅನಿಸ್ತಾ ಇಲ್ಲ.
ಸ್ಟಾರ್ಟ್ ಮಾಡು.
ನೀರು
ನಾವು ನೋಡಿ ಇಲ್ಲಿ ಏನು ಉಳ್ಸೇ ಇಲ್ಲ, ಎಲ್ಲ ಖಾಲಿ ಮಾಡಿದೀವಿ. ನಮಗಂತೂ ಒಂಚೂರು ಸ್ಪೈಸಿ ಅನ್ನಿಸ್ತಾನೆ ಇಲ್ಲ. ಅವಳು
ಶೋಭಾ ಮ್ಯಾಮ್ಗೆ ಅನ್ನಿಸ್ತಿದೆ.
ಚೂರು ಇದೆಲ್ಲ ಸ್ವಲ್ಪ ಉರಿತಾ ಇದೆ, ತಿಂದಿರೋ ಕಡೆ ಸ್ವಲ್ಪ ಉರಿತಾ ಇದೆ ಅಷ್ಟೇ.
ಸ್ವಲ್ಪ ಸ್ಪೈಸಿ ಅನ್ನಿಸ್ತಿದೆ. ನಾವ್ ಏನೋ ಎಕ್ಸ್ಪೆಕ್ಟ್ ಮಾಡ್ಕೊಂಡು ತಿಂದ್ವಿ. ನಾವು ನೋಡಿರೋ ಆಲ್ಮೋಸ್ಟ್ ಯೂಟ್ಯೂಬ್ ವಿಡಿಯೋದಲ್ಲೆಲ್ಲ ಅವರು ಇಷ್ಟಿಷ್ಟೇ ಟ್ರೈ ಮಾಡ್ಬಿಟ್ಟು
ಹಾಂ, ಎಕ್ಸ್ಟ್ರೀಮ್ ಆಗಿ ಕೊಟ್ಟಿದ್ದಾರೆ.
ಎಕ್ಸ್ಟ್ರೀಮ್ ಅಲ್ಲಿ ರಿಯಾಕ್ಷನ್ ಕೊಟ್ಟರು. ಸೊ ನಾವು ಟ್ರೈ ಮಾಡೋಣ ಅಂತ ತರ್ಸಿದ್ವಿ. ನಾವು ಅನ್ಕೊಂಡಿರೋ ಥರ ಏನೂ ಇಲ್ಲ ಇದು. ಆದ್ರೆ ಸ್ವಲ್ಪ ಸ್ಪೈಸಿ ಇದೆ. ಚಿಕ್ಕ ಮಕ್ಳು ಅಂತೂ ತಿನ್ನಕ್ಕೆ ಹೋಗ್ಬಿಡಿ.
ಹಾಂ, ಚಿಕ್ಕ ಮಕ್ಕಳು ಮಾತ್ರ ಟ್ರೈ ಮಾಡಿಬಿಡಿ. ಮೇ ಬಿ ನಾನ್ ವೆಜ್ ಎಲ್ಲ ತಿನ್ನೋರ್ಗೆ ಇದು ಇಷ್ಟು ಏನು ಅನ್ಸಲ್ಲ.
ಸಿರಿ, ಏನನ್ಸ್ತು? ಖಾರ ಅನ್ಸ್ತಾ?
ಏನು ಅನಿಸ್ತಾನೆ ಇಲ್ಲ, ನಾರ್ಮಲ್ ಆಗಿ ಫುಡ್ ಹೇಗಿರುತ್ತೋ ಅದೇ ಥರ ಅಷ್ಟೇ.
ನಮಗೂ ಹಂಗೆ ಅನಿಸ್ತು, ಏನೂ ಸ್ಪೈಸಿ ಇಲ್ಲ, ಒಂಚೂರಷ್ಟೇ, ಚೂರು
ಚೂರು
ಅದು ಮೇ ಬಿ ಒಂದು ಕಂಪ್ಲೀಟಾಗಿ ಫುಲ್ ತಿಂದಿದ್ರೆ ಏನಾದರೂ ಎಫೆಕ್ಟ್ ಅನಿಸ್ತಿತ್ತೋ ಗೊತ್ತಿಲ್ಲ.
ಸ್ಪೈಸಿ.
ಬಟ್ ನಾವು ನೋಡಿರೋ ಪ್ರಕಾರ ಎಲ್ಲರೂ ಇಷ್ಟಿಷ್ಟೇ ತಿಂದಿರೋದು.
ಹ್ಮ್ ಇಷ್ಟೇ.
ಒಂದು ಫುಲ್ ತಿಂದಿದ್ರು ಏನು ಅನಿಸ್ತಿರ್ಲಿಲ್ಲ ಅನ್ಸುತ್ತೆ.
ನಾವು
ನಾವು ಏನೋ ತುಂಬಾ ಸ್ಪೈಸಿ ಆಗುತ್ತೆ, ತುಂಬಾ ಎಕ್ಸ್ಪ್ರೆಷನ್ ಎಲ್ಲ ಹೊರಗಡೆ ಬರುತ್ತೆ ಅನ್ಕೊಂಡ್ವಿ,
ಹಾಂ ನಾವು
ಅದಕ್ಕೋಸ್ಕರ ಬಾಟಲ್ಲು,
ಏನೂ ಆಗ್ಲಿಲ್ಲ.
ಅದಕ್ಕೋಸ್ಕರ ಕೇಕು ನೀರೆಲ್ಲ ಇಟ್ಕೊಂಡು ಕೂತ್ವಿ.
ಕೇಕು.
ಅದೆಲ್ಲ ತಿನ್ನೋ ಅಷ್ಟೇನು ಸ್ಪೈಸಿ.
ನಾನು ಆ್ಯಕ್ಚುಲಿ ಸ್ವಲ್ಪ ಖಾರ ತುಂಬ ಕಮ್ಮಿ ತಿನ್ನೋದು, ನನಗೆ ಏನೂ ಅನಿಸ್ತಿಲ್ಲ. ಅದ್ರಲ್ಲಿ ಅವರಿಬ್ರಿಗೆ ಇನ್ನೇನು ಅನಿಸ್ತಿಲ್ಲ.
ನನಗೆ ಅನ್ಸೋದೇ ಇಲ್ಲ.
ಹ್ಮ್ ಒಂಚೂರು ಸ್ಪೈಸಿ ಇದೆ ಅಷ್ಟೇ, ಏನು ಇಲ್ವೇ ಇಲ್ಲ.
ಹಾಂ, ರೈ ಆರ್ ಐ ಪಿ ಬೇರೆ ಕೊಟ್ಬಿಟ್ಟಿದ್ದಾರೆ.
ರೆಸ್ಟ್ ಇನ್ ಪೀಸ್ ಅಂತ ಬೇರೆ ಕೊಟ್ಟಿದ್ದಾರೆ, ಏನೂ ಆಗಿಲ್ಲ.
ಇನ್ನು ಬದುಕೇ ಇದೀವಿ.
ಓಕೆ, ಅಷ್ಟೇ. ಇಷ್ಟೇ ಆಯಿತು ನಮ್ಮ ಚಾಲೆಂಜು.
ಸೊ
ನಾವೇನೋ ತುಂಬ ಲೆಂತಿ ವಿಡಿಯೋ ಆಗುತ್ತೆ ಅಂದ್ಕೊಂಡ್ವಿ, ನೋಡಿದ್ರೆ ಇಷ್ಟರಲ್ಲೇ ಮುಗೀತು. ನಾವು ಇದನ್ನ ರೀಲ್ಸ್ಗೆ ಅಪ್ಲೋಡ್ ಮಾಡ್ತೀವಿ. ಬಾಯ್. ನಮ್ಮ ಗೆಸ್ಟು
ಕೇಕ್ ಆದ್ರೂ ತಿನ್ನೋಣ.
ಬಾಯ್ ಹೇಳ್ತಾರೆ ಇವಾಗ, ಹೇಳು.
ಬಾಯ್.
Thank you for watching.